ಸ್ಕ್ವೇರ್ ಫೀಟು ಮೂರು ಸಾವಿರದ ನಾನ್ನೂರ ತೊಂಬತ್ತೊಂಬತ್ತು ರೂಪಾಯಿ ನೆಗೋಷಿಯಬಲ್ ಆಗುತ್ತೆ. ಕನ್ವರ್ಷನ್ ಆಗಿದೆ, ಎಲ್ಲ ಸೌಲಭ್ಯಗಳನ್ನು ಒದಗಿಸಲಾಗಿದೆ. ನಿಮಗೆ ಎಲ್ಲ ದೃಷ್ಟಿಕೋನದಲ್ಲೂ ನೀವಿಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಲಿಕ್ಕೆ ಈ ಜಾಗ ಯೋಗ್ಯವಾಗಿದೆ. ಈ ಸೌಲಭ್ಯವನ್ನು ಕಳ್ಕೊಬೇಡಿ. ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟ್ಗೆ ಹೊಂದ್ಕೊಂಡಿರ್ತಕ್ಕಂಥ ಭಟ್ರಮಾರೇನಹಳ್ಳಿಯ ನಾವು ಮಾಡಿರ್ತಕ್ಕಂಥ ಈ ಲೇಔಟ್ನಲ್ಲಿ ಎಲ್ಲ ಸೌಲಭ್ಯಗಳಿದೆ. ಬೇಸಿಕ್ ನೀಡ್ಸು, ಇಮ್ಮಿಡಿಯೇಟಾಗಿ ಮನೆ ಕಟ್ಕೊಳ್ಬೋದು ಮತ್ತು ಇಮ್ಮಿಡಿಯೇಟಾಗಿ ನೀವು ಇನ್ವೆಸ್ಟ್ಮೆಂಟ್ ಮಾಡ್ಬೋದು. ಎಲ್ಲ ಸೌಲಭ್ಯಗಳನ್ನು ಒಳಗೊಂಡಿರ್ತಕ್ಕಂಥ ಈ ಲೇಔಟು ಸುಮಾರು ಐದು ಎಕರೆ ಪ್ರದೇಶದಲ್ಲಿ ಏನೋ ನಿರ್ಮಾಣ ಆಗಿರುವಂಥದ್ದು. ಸ್ಕ್ವೇರ್ ಫೀಟು ಮೂರು ಸಾವಿರದ ನಾನ್ನೂರ ತೊಂಬತ್ತೊಂಬತ್ತು ರೂಪಾಯಿ ನೆಗೋಷಿಯಬಲ್ ಆಗುತ್ತೆ. ಕನ್ವರ್ಷನ್ ಆಗಿದೆ, ಎಲ್ಲ ಸೌಲಭ್ಯಗಳನ್ನು ಒದಗಿಸಲಾಗಿದೆ. ಇನ್ನೂ ಹೆಚ್ಚಿಗೆ ಮಾತಾಡೋದಾದರೆ K I D B area, industrial area ಮತ್ತು ಏರೋಸ್ಪೇಸ್ ಪಾರ್ಕು ಏನು ಕಳೆದ ಎರಡು ತಿಂಗಳ ಹಿಂದೆ ದೇಶದ ಪ್ರಧಾನಿಗಳು ನರೇಂದ್ರ ಮೋದಿಯವರು ಬಂದು ಬೋಯಿಂಗ್ ವಿಮಾನ ಏನೋ ಘಟಕಗಳನ್ನು, ಅಂದರೆ ವಿಮಾನ ನಿರ್ಮಾಣದ ಉತ್ಪನ್ನಗಳನ್ನು, ಬಿಡಿ ಭಾಗಗಳನ್ನು ತಯಾರು ಮಾಡ್ತಕ್ಕಂಥ ಘಟಕನ ಸಹ ಏನೋ ನಿರ್ಮಾಣ ಮಾಡಿ ಏನೋ ಓಪನ್ ಮಾಡಿ ಹೋಗಿರ್ತಕ್ಕಂಥ ಇಲ್ಲಿ ಎಲ್ಲ ಸೌಲಭ್ಯಗಳಿದೆ. ನಿಜವಾಗ್ಲೂ ವರ್ಷದಿಂದ ವರ್ಷಕ್ಕೆ ಬಿಸ್ನೆಸ್ ಜಾಸ್ತಿ ಆಗ್ತಾ ಇದೆ. ದೇವನಹಳ್ಳಿ ಅಂತಂದರೆ ಈಗ ಇನ್ವೆಸ್ಟ್ಮೆಂಟ್ ಪರ್ಪಸ್ಗೆ ದೇಶ ವಿದೇಶಗಳು ಎಲ್ಲ ಕಂಪ್ನಿಗಳು, ನೂರಾರು ಕಂಪ್ನಿಗಳು K I D B aerospace ಪಾರ್ಕಲ್ಲಿ ಏನೋ ಫ್ರಾನ್ಸು, ಇಂಗ್ಲೆಂಡು, ಯುರೋಪು, ರಷ್ಯಾ, ಜಪಾನು, ಹೀಗೆ ಎಲ್ಲ ಕಂಪ್ನಿಗಳು ಸಹ ಇಲ್ಲಿ ಬಂದು ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದ್ದಾರೆ. ಕೇವಲ ಇನ್ನೂರು ಮೀಟ್ರ್ ಅಂತರದಲ್ಲೇ ರಸ್ತೆ ಇರುವಂಥದ್ದು, ನೂರು ಮೀಟ್ರ್ ಅಂತರದಲ್ಲೇ ಏರೋಸ್ಪೇಸ್ ಪಾರ್ಕ್ ಇರುವಂಥದ್ದು. ನಿಮಗೆ ಎಲ್ಲ ದೃಷ್ಟಿಕೋನದಲ್ಲೂ ನೀವಿಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಲಿಕ್ಕೆ ಈ ಜಾಗ ಯೋಗ್ಯವಾಗಿದೆ. ಈ ಸೌಲಭ್ಯವನ್ನು ಕಳ್ಕೊಬೇಡಿ. ಕಳ್ಕೊಂಡ್ರೆ ಒಂದು ಒಳ್ಳೆ ಪ್ರದೇಶದಲ್ಲಿ ನಾವು ಇನ್ವೆಸ್ಟ್ಮೆಂಟ್ ಮಾಡಲಿಕ್ಕೆ ಆಗಲಿಲ್ಲ, ನಾವು ದುಡ್ಡನ್ನು ಏನೋ ದ್ವಿಗುಣಗೊಳಿಸ್ಕೊಳಕ್ಕಾಗಲಿಲ್ವಲ್ಲ ಅಂತಕ್ಕಂಥ ಕೊರಗು ನಿಮ್ಮನ್ನು ಕಾಡುತ್ತೆ. ಆದ್ದರಿಂದ ಆದಷ್ಟು ಬೇಗ ಇಲ್ಲಿ ಸೈಟ್ ನೋಡಿ ನಿಮ್ಮ ದುಡ್ಡನ್ನು ರಕ್ಷಣೆ ಮಾಡ್ಕೊಳ್ಳಿ ಮತ್ತು ದುಡ್ಡನ್ನು ದುಪ್ಪಟ್ಟು ಮಾಡ್ಕೊಳ್ಳಿ.
Vishwa Bharathi ಯ ಎಲ್ಲ ವೀಕ್ಷಕರು ಕೂಡ ಧನ್ಯವಾದ. ಇವತ್ತು ನಾವು ನೋಡ್ತಾ ಇರೋಂಥದ್ದು ದೇವನಹಳ್ಳಿಗೆ ಅಟ್ಯಾಚ್, ಅಂದರೆ ಏರ್ಪೋರ್ಟ್ಗೆ ಅಟ್ಯಾಚ್ ಆಗಿರುವಂಥ ಲೇಔಟ್ನ ನೋಡ್ತಾ ಇದ್ದೀವಿ. ಸಿಕ್ಕಾಪಟ್ಟೆ ಚೆನ್ನಾಗಿ ಅಭಿವೃದ್ಧಿ ಆಗಿರುವಂಥ ಲೇಔಟ್ ಇದು. ನೀವು ನೋಡ್ತಾ ಇರ್ಬೋದು, ಟಾರ್ ರೋಡ್ ಕೊಟ್ಟಿದ್ದೀವಿ, ಜೊತೆಯಲ್ಲಿ ವಾಟರ್ ಕನೆಕ್ಷನ್ ಕಂಪ್ಲೀಟ್ ಆಗಿದೆ. ಜೊತೆಗೆ ನಿಮ್ಗೆ ನೋಡ್ತಾ ಇದ್ದಂಗೆ ಡ್ರೈನೇಜು, ಸಿವೇಜ್ ಎಲ್ಲ ಕಂಪ್ಲೀಟ್ ಆಗಿದೆ. ತುಂಬಾ ಚೆನ್ನಾಗಿರೋವಂಥ ಲೇಔಟು. ನಿಮಗೆ ಕೇವಲ ಮೂರು ಸಾವಿರದ ಐನೂರು ರೂಪಾಯಿ ಪರ್ ಸ್ಕ್ವೇರ್ ಫೀಟ್ ಕೊಡ್ತಾ ಇದ್ದೀವಿ. Vishwa Bharathi ವೀಕ್ಷಕರಿಗೆ ಸ್ಪೆಷಲ್ಲಾಗಿ ಅವ್ರ ಕಡೆಯಿಂದ ಬಂದರೆ ನೂರು ರೂಪಾಯಿ ಪರ್ ಸ್ಕ್ವೇರ್ ಫೀಟ್ಗೆ ನಾವು ನಿಮಗೆ ಡಿಸ್ಕೌಂಟಾಗಿ ಕೊಡ್ತಾ ಇದ್ದೀವಿ. ಇಲ್ಲಿಂದ ನಿಮಗೆ KIADB ಕೂಡ ಕೆಲವೇ ಕೆಲವು ನಿಮಿಷಗಳಲ್ಲಿ ಹೋಗುವಂಥದ್ದು. ಅದೇ ರೀತಿ ಏರ್ಪೋರ್ಟ್ ಕೂಡ ಅಟ್ಯಾಚ್ಡ್ ಆಗಿದೆ. ಇನ್ನು ಜೊನ್ನೆನಹಳ್ಳಿ ಮೇನ್ ರೋಡಲ್ಲೇ ಬರುವಂಥದ್ದು, ಮೇನ್ ರೋಡ್ಗೆ ಹೊಂದ್ಕೊಂಡಿದೆ. ಸೊ ಅದೇ ಜೊತೆಗೆ ನಮ್ಮ ಒಂದು ಟೀಮ್ ಕೂಡ ತುಂಬಾ ಸಪೋರ್ಟಿವ್ ಆಗಿರ್ತಾರೆ ನಿಮಗೆ. ನಿಮ್ಮ ಯಾವುದೇ ಭಾಷೆ ಆದರೂ ಪರವಾಗಿಲ್ಲ, ಇಂಗ್ಲೀಷಲ್ಲೇ ಬರುವಂಥವ್ರು ಇರ್ಬೋದು, ಹಿಂದಿಯಲ್ಲಿ ಬರುವಂಥವ್ರು ಇರ್ಬೋದು, ಯಾವುದೇ ಭಾಷೆ ಆದರೂ ಕೂಡ ನಾವು ನಿಮಗೆ ಸಂಪೂರ್ಣ ಮಾಹಿತಿಯನ್ನು ಕೊಟ್ಟು ನಿಮಗೆ ಎ ಟು ಝೆಡ್, ಅಂದರೆ ನೀವು ಬಂದು ವಿಸಿಟ್ ಮಾಡೋದ್ರಿಂದ ಹಿಡಿದು ರಿಜಿಸ್ಟ್ರೇಷನ್ ಆಗಂಟ ನಾವು ನಿಮಗೆ ಸಾಥಲ್ಲಿ ನಿಂತ್ಕೊಳ್ತೀವಿ ಜೊತೆವರೆಗೂ. ಇನ್ನೇನಾದರೂ ಹೆಚ್ಚಿನ ಮಾಹಿತಿ ಬೇಕಾದರೆ ಈ ಕೆಳಗಡೆ ಬರ್ತಾರಂಥ ನಂಬರ್ಗೆ ನೀವು ಕರೆ ಮಾಡಿ ಪೂರ್ತಿ ಮಾಹಿತಿನ ತಿಳ್ಕೊಡ್ಬೋದು. ನಿಮಗೆ ಎನಿ ಟೈಮ್ ಸರ್ವಿಸ್ ಕೊಡೋದೇ ನಮ್ಮ ಮುಖ್ಯ ಉದ್ದೇಶ ಆಗಿರುತ್ತೆ. ಇದು ಇಂಥ ಒಂದು ಬೆಸ್ಟ್ ಲೊಕೇಶನ್ ಮತ್ತೆ ಕಳ್ಕೊಂಡ್ರೆ ಸಿಗೋ ಅಂಥದ್ದಲ್ಲ, ಅದು ಮಾತ್ರ ಗ್ಯಾರಂಟಿ ಹೇಳಬಲ್ಲೆ. ಈಗ ನೀವು ಇಲ್ಲಿ ಇನ್ವೆಸ್ಟ್ ಮಾಡಿದ್ರೆ ಮುಂದೆ ನೀವು ಹೆಮ್ಮೆ ಪಡ್ತೀರಾ, ಇಲ್ಲಿ ಮಿಸ್ ಮಾಡಿಕೊಂಡ್ರೆ ಮುಂದೆ ಪಶ್ಚಾತ್ತಾಪ ಪಡ್ತೀರಾ. ಇವಾಗ ಎರಡು ಥರ ನಮಗೆ ಪೇನ್ ಸಿಗುತ್ತೆ. ಒಂದು ತಗೊಂಡ್ಮೇಲೆ ಖುಷಿ ಪಡುವಂಥದ್ದು ಮುಂದೆ, ಅಥವಾ ತಗೊಳ್ಳದೆ ದುಃಖ ಪಡುವಂಥದ್ದು. ಎರಡೂ ನಿಮ್ಮ ಕೈಯಲ್ಲಿದೆ. ಸೊ ದಯವಿಟ್ಟು ಬನ್ನಿ, ನಿಮ್ಮ ಒಂದು ಹಣನ ಇಲ್ಲಿ ದ್ವಿಗುಣಗೊಳಿಸ್ಕೋಬೋದು ಅಥವಾ ಮನೆ ಕಟ್ಕೊಂಡು ನೀವು ಇಲ್ಲಿ ಚೆನ್ನಾಗಿ ವಾಸ ಮಾಡ್ಬೋದು. ನಿಮ್ಗೆ ಇದು ಒಳ್ಳೆ ಅವಕಾಶ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಎಲ್ರಿಗೂ ಧನ್ಯವಾದ.